ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಈಗ ಪೂಜೆ ಅದೆಲ್ಲ ಆಗೈತ್ರಿ, ನಾಷ್ಟಾನು ಆಗೈತಿ. ಈಗ ಮಧ್ಯಾಹ್ನ ಊಟಕ್ಕೆ ಅಡ್ಗೆ ರೆಡಿ ಮಾಡತ್ತೇನೆ. ನಾನು ಇವತ್ತು ಡೊನ್ ಮೆಣಸಿನ್ಕಾಯಿ ಪಲ್ಯ ಮಾಡಾಕತ್ತೇನೆ ರೀ. ಇದಕ್ಕೆ ಒಂದು 4 ಡೊನ್ ಮೆಣಸಿನ್ಕಾಯಿ ತೊಗೊಂಡೇನಿ. ಅದ್ರೊಳಗಲ್ಲೂ ಬೀಜ ಅದೆಲ್ಲ ತೆಗೆದು ಇವನ್ನ ಸ್ವಲ್ಪ ಎಣ್ಣೆ ಹಾಕಿ ಕೆಂಪಾಗುವಂಗೆ ಹುರ್ಕೋಬೇಕು ನೋಡಿರಿ. ಇದಕ್ಕೆ ನಾನು ಬ್ಯಾಳೆನೂ ಕುದಿಸಿಟ್ಟೇನಿ. ನಮ್ಮ ಕಡೆ ಮದ್ವೆ ಒಳಗೆ ಕಟಕ್ ರೊಟ್ಟಿ ಜೊತೆ ಬ್ಯಾಳೆ ಹಾಕಿ ಗ್ರೇವಿ ಗಟ್ಲೆ ಮಾಡಿರ್ತಾರೆ. ಅದೇ ರೀತಿ ನಾ ಮಾಡಾಕತ್ತೇನೆ ರೀ ನಾನೀಗ. ಇವು ಇನ್ನೂ ಸ್ವಲ್ಪ ಕೆಂಪಾಗಲಿ ರೀ. ಕೆಂಪಾಗೋಂಗೆ ಹುರಿದು ಇದನ್ನು ಪಲ್ಯ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇದಕ್ಕೆ ನಾನು ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೇನಿ ರೀ. ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡೇನಿ. ಟಮಾಟೆ ಹಣ್ಣಿಲ್ದ ಬರೀ ಹುಣಸೆ ಹಣ್ಣು ಹಾಕ್ಕೊಂಡು ಮಾಡ್ಬೋದು. ನಾನು ಸ್ವಲ್ಪ ರುಚಿ ಜಾಸ್ತಿ ಆಗತ್ತೆ ಅಂಥೇಳಿ ಒಂದು ಟೊಮೆಟೊನ ಹಾಕಾಕತ್ತೇನೆ ರೀ. ಈಗ ಎಣ್ಣೆ ಕಾದಿತ್ತು, ಉಳ್ಳಾಗಡ್ಡಿ ಹಾಕೇನಿ ರೀ. ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಉಳ್ಳಾಗಡ್ಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೇನಿ ರೀ. ಈಗ ಟಮಾಟನ ಹಾಕ್ತೇನೆ ರೀ. ಟೊಮೆಟೊ ಹಾಕಿ ಒಂದೆರಡು ನಿಮಿಷ ಎಣ್ಣೆ ಒಳಗೆ ಇದನ್ನು ಫ್ರೈ ಮಾಡ್ಕೊತೇನೆ. ಈಗ ರೀ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ರೀ ಮತ್ತು ಸ್ವಲ್ಪ ಬೆಲ್ಲ ತೊಗೊಂಡೇನಿ ರೀ. ಹುಣಸೆಹಣ್ಣಿನ ರಸ ಮತ್ತು ಟೊಮೆಟೊ ಹಾಕಿರ್ತೇವಲ್ಲ, ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ ಇದಕ್ಕೆ. ಮತ್ತು ಮಸಾಲೆ ಪುಡಿ, ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೇನಿ ರೀ. ಇವು ಮೆಣಸಿನ್ಕಾಯಿ ಖಾರ ಇದ್ರೆ ಹಾಕೋದು ಬೇಡ, ಖಾರ ಇರಲಿಲ್ಲ ಅಂದ್ರೆ ಸ್ವಲ್ಪ ಒಣ ಖಾರ ಹಾಕ್ಬೋದು ರೀ. ಇದಕ್ಕೆ ಮಸಾಲೆ ಪುಡಿ ಮತ್ತು ಅರ್ಶಿಣ ಪುಡಿ ಹಾಕಿ ಇದನ್ನು ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಗುರೋಳ್ ಪುಡಿ ಇರ್ತೈತಲ್ಲ ರೀ, ಅದನ್ನು ಒಂದೆರಡು ಚಮಚದಷ್ಟು ಗುರೋಳ್ ಪುಡಿ ಹಾಕ್ಬೇಕು ರೀ. ಈ ಗುರೋಳ್ ಪುಡಿಲಿಂತ್ರನ ಇದು ಗ್ರೇವಿಗತೆ ಬರ್ತೈತಿ. ಯಾಕಂದರೆ ಇದ್ರೊಳಗೆ ಶೇಂಗಾ, ಪುಟಾಣಿ, ಎಳ್ಳು, ಗುರೆಳ್ಳು ಎಲ್ಲ ಇರ್ತೈತಲ್ಲ ರೀ. ಹೀಗಾಗಿ ನಾವು ಯಾವುದೇ ಕೊಬ್ಬರಿ ಅದು ರುಬ್ಬಿ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಒಂದೆರಡು ಮೂರು ಚಮಚೆ ನಾವು ಗುರೋಳ್ ಪುಡಿ ಹಾಕಿದರೆ ಪಲ್ಯ ಚಲೋ ಆಗುತ್ತೆ. ಬೇಕಂದ್ರೆ ಕೊಬ್ಬರಿನ ರುಬ್ಬಿನೂ ಹಾಕ್ಕೋಬೋದು ರೀ. ನಾವು ಗುರೋಳ್ ಪುಡಿನ ಹಾಕಿರ್ತೀವಿ.
ನೋಡಿರಿ, ಈಗ ನಾನು ಹುರಿದಿಟ್ಟಿದ್ದ ಡೊಣ್ ಮೆಣಸಿನ್ಕಾಯಿನೂ ಹಾಕೇನಿ ಮತ್ತು ಈಗ ಅದ್ರ ಜೊತೆ ಬ್ಯಾಳೆನೂ ಹಾಕಿ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕಿ ಇದನ್ನು ಚಲೋತ್ನಂಗೆ ಒಂದು 10-15 ನಿಮಿಷ ಇದನ್ನು ನಾವು ಕುದಿಸ್ಕೊಂಡ್ವಿ ಅಂದ್ರೆ ಇದು ಗ್ರೇವಿ ರೆಡಿ ಆಗತ್ತೆ ರೀ. ಇದು ಚಪಾತಿ ಜೊತೆ ಮತ್ತು ಕಟ್ಟಗೆ ರೊಟ್ಟಿ ಜೊತೆನೂ ತಿನ್ನಾಕ ರುಚಿ ಅನ್ನಿಸ್ತೈತಿ. ಇದು ಇನ್ನೂ ಸ್ವಲ್ಪ ಕುದಿಲ್ರಿ. ಇದು ಬ್ಯಾಳೆಲ್ಲ ಇದು ಮೆತ್ತಗಾತಂದ್ರೆ ಇದು ಪಲ್ಯ ರೆಡಿ ಆದಂಗೆ. ಈಗ ನಾನು ಈ ಕಡೆ ರೀ ಅನ್ನ ಮಾಡಿ ಇಟ್ಕೊಂಡೇನಿ. ಅನ್ನಕ್ಕೆ ಒಗ್ಗರಣೆ ಕೊಡಾಕತ್ತೀನಿ ರೀ. ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಮೆಣಸು ತೊಗೊಂಡೇನಿ ರೀ. ಬೆಳ್ಳುಳ್ಳಿನ ಸುಲಿದನ್ನು ಇಟ್ಕೊಂಡೇನಿ. ಈಗ ಜೀರಿಗೆ ಮತ್ತು ಮೆಣಸು ಎರಡೂ ಸ್ವಲ್ಪ ಹುರ್ಕೊತೇನೆ ರೀ. ಈಗ ನೋಡಿರಿ, ಒಂದು ಕಲ್ಲೊಳಗೆ ಇವನ್ನ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಒಳಗೂ ಹಾಕ್ಬೋದು, ಇದು ಸ್ವಲ್ಪ ಇರ್ತೈತಲ್ರಿ, ಅದಕ್ಕೆ ಕಲ್ಲೊಳಗೆ ಪುಡಿ ಮಾಡ್ಕೊತೀನಿ. ಈಗ ಸ್ವಲ್ಪ ಎಣ್ಣೆ ಕಾಯಕಿಟ್ಟೇನಿ ರೀ ಒಲೆ ಮ್ಯಾಗ. ಎಣ್ಣೆ ಕಾದಿಂದ ನಾನು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕಾಕತ್ತೇನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಿಂದ ಇದು ನಾವು ಕೊಟ್ಟಿಟ್ಟಂಥ ಇದು ಜೀರಿಗೆ ಮತ್ತು ಮೆಣಸಿನ ಪುಡಿ ಹಾಕೊಂಡ್ರಿ. ಇದಕ್ಕೆ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ನಾವು ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡಿರ್ತೇವಲ್ಲ ರೀ ಅದನ್ನು ಮತ್ತು ಅಚ್ಚ ಖಾರದ ಪುಡಿ ರೀ, ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಒಗ್ಗರಣೆನ ನಾವು ಒಂದು 2-3 ನಿಮಿಷ ಚಲೋ ಹೊತ್ನಂಗೆ ಕುದಿಸಿದ್ವಿ ಅಂದ್ರೆ ಇದು ಒಗ್ಗರಣೆ ರೆಡಿ ಆಗತ್ತೆ ರೀ. ಬೆಳ್ಳುಳ್ಳಿ ಹಾಕಿರ್ತೇವಲ್ಲ ರೀ, ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ ಇದು. ಇದು ಒಗ್ಗರಣೆ ಆರಿಂದ ಇದನ್ನು ನಾವು ಅನ್ನನ ಇದಕ್ಕೆ ಕಲಸಿ ಊಟ ಮಾಡ್ಬೋದು ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ಇದು. ಈ ಕಡೆ ನಾನು ಅನ್ನ ಅದೆಲ್ಲ ಕಲಸಿಟ್ಟು ರೊಟ್ಟಿನೂ ಮಾಡಾಕತ್ತಿದ್ನಿ ರೀ. ಇವತ್ತು ಟೊಣ್ಗಾಯಿ ಪಲ್ಯ, ಬೆಳ್ಳುಳ್ಳಿ ಅನ್ನ ಮತ್ತು ಬಿಸಿ ಬಿಸಿ ರೊಟ್ಟಿ ಜೊತೆ ಊಟ ಮಾಡ್ತೀವಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.